ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ M.COMನಲ್ಲಿ ರಾಜ್ಯಕ್ಕೆ ಮೂರನೇ ರ‍್ಯಾಂಕ್ ಪಡೆದ ಅಸ್ಮಾ ಆಫ್ರಿನ್ ಎ ಸಚಿವ ಎಂಸಿ ಸುಧಾಕರ್ ರವರಿಂದ ಸನ್ಮಾನ. ಇತ್ತೀಚೆಗೆ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದಲ್ಲಿ ನಡೆದ ಎಂಕಾಂ ಪರೀಕ್ಷೆಯಲ್ಲಿ ನಗರದ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಪಡೆಯುತ್ತಿರುವ ಚಿಂತಾಮಣಿ ನಗರದ ಅಸ್ಮಾ ಆಫ್ರೀನ್ ಎ ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಪಡೆದ ಕಾರಣ ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯರಾದ ಹರೀಶ್, ಮುಖಂಡರಾದ ಶೇಖ್ ಸಾದಿಕ್ ರಿಜ್ವಿ, ಜಮೀರ್ ಅಕ್ಮಲ್, ಸಿಕಂದರ್ ಸಮೀಉಲ್ಲಾ, ರಹೀಂ ಖಾನ್, ಶಾಕಲ್ ಚಂದ್, ಕೆಎಲ್ಎನ್ ನಾಗಾ, ಮೌಲಾ ತಬ್ರೇಜ್, ಅಲ್ತಾಫ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ನಮ್ಮ ಚಿಂತಾಮಣಿಯ ಹೆಸರಾಂತ ಹೋಟೆಲ್ ಲಾವುಡಿ ಹೋಟೆಲ್ ಅವರ ಮನೆಯ ಮಗಳು ಇವತ್ತು M.Com ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಪಡೆದಿರ್ತಾರೆ.
वो चेयर पीछे ढकल बैठो ना पರವಾಗಿಲ್ಲ.
Bangalore University, North University University M Com ಪರೀಕ್ಷೆಯಲ್ಲಿ ಸ್ಟೇಟ್ ಥರ್ಡ್ ರ್ಯಾಂಕ್ ಪಡೆದಿರ್ತಾರೆ. ಈ ಹೆಣ್ಮಗಳು ಬಿ ಕಾಮ್ನಲ್ಲೂ ಸಹ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆದಿರ್ತಾರೆ. ಇದೊಂದು ನಮಗೆ ಚಿಂತಾಮಣಿಗೆ ಹೆಮ್ಮೆ ಹೆಮ್ಮೆಯ ವಿಚಾರ. ಈ ಹೆಣ್ಮಗಳ ಸಾಧನೆಯು ಹಲವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ಫೂರ್ತಿದಾಯಕ ಆಗಿರಲಿ ಅಂತ ಈ ಒಂದು ಕಿರು ಸನ್ಮಾನವನ್ನು ನಮ್ಮ ನೆಚ್ಚಿನ ಸಚಿವರು, ನಮ್ಮ ಶಾಸಕರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಈಗ ಕೈಗೊಳ್ಳಬೇಕಂತ. ನಮ್ಮ ಚಿಂತಾಮಣಿಯ ಹೆಸರಾಂತ ಹೋಟೆಲ್ ಲಾವುಡಿ ಹೋಟೆಲ್ ಅವರ ಮನೆಯ ಮಗಳು ಇವತ್ತು M.Com ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಪಡೆದಿರ್ತಾರೆ.
वो चेयर पीछे ढकल बैठो ना ಪರವಾಗಿಲ್ಲ.
Bangalore University, North University University M Com ಪರೀಕ್ಷೆಯಲ್ಲಿ ಸ್ಟೇಟ್ ಥರ್ಡ್ ರ್ಯಾಂಕ್ ಪಡೆದಿರ್ತಾರೆ. ಈ ಹೆಣ್ಮಗಳು ಬಿ ಕಾಮ್ನಲ್ಲೂ ಸಹ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆದಿರ್ತಾರೆ. ಇದೊಂದು ನಮಗೆ ಚಿಂತಾಮಣಿಗೆ ಹೆಮ್ಮೆ ಹೆಮ್ಮೆಯ ವಿಚಾರ.
ಈ ಹೆಣ್ಣುಮಗಳ ಸಾಧನೆಯು ಹಲವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ಫೂರ್ತಿದಾಯಕ ಆಗಿರಲಿ ಅಂತ ಈ ಒಂದು ಕಿರು ಸನ್ಮಾನವನ್ನು ನಮ್ಮ ನೆಚ್ಚಿನ ಸಚಿವರು, ನಮ್ಮ ಶಾಸಕರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಈಗ ಕೈಗೊಳ್ಳಬೇಕಂತ.
ಬಿಡಿ ಅವ್ರು.
ಹರಿ किसके
ಎಲ್ಲರೂ ಚಪ್ಪಾಳೆ ತಟ್ಟಬೇಕು.
ಸಣ್ಣ ಮೈನಟ್ಟೆ.
ಅಣ್ಣ, ಮುಂದೆ ನೋಡಿ ಎಲ್ಲರೂ, ನಿಮಿಷ.
Sir, family photo.
ಬಿಡಿ ಅವ್ರು.
ಹರಿ किसके
ಎಲ್ಲರೂ ಚಪ್ಪಾಳೆ ತಟ್ಟಬೇಕು.
ಅಣ್ಣ, ಮುಂದೆ ನೋಡಿ ಎಲ್ಲರೂ, ನಿಮಿಷ.
Sir, family photo.
ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಎಂ ಕಾಮ್ ಸ್ನಾತಕೋತ್ತರ ಪರೀಕ್ಷೆಯಲ್ಲಿ ನಮ್ಮ ಚಿಂತಾಮಣಿಯ ಯಾವ ವಾರ್ಡು ವಾರ್ಡ್ ನಂಬರ್ ಹದಿನೇಳರ ಅಸ್ಮಾ ಅಫ್ರೀನ್ ಇವರು ವಿಶ್ವವಿದ್ಯಾಲಯದಲ್ಲಿ ಸುಮಾರು ಎಂಬತ್ನಾಲ್ಕು ಪಾಯಿಂಟ್ ನಾಲ್ಕು ಆರು ಪರ್ಸೆಂಟ್ ತೆಗೆದುಕೊಂಡು ಮೂರನೇ ರ್ಯಾಂಕನ್ನು ಪಡ್ಕೊಂಡಿದ್ದಾರೆ. ಭಾಳ ಹೆಮ್ಮೆಯ ವಿಚಾರ. ಚಿಂತಾಮಣಿಯ ಒಬ್ಬ ಅಲ್ಪಸಂಖ್ಯಾತ ಸಮುದಾಯದಿಂದ ಬಂದಿರತಕ್ಕಂಥ ಹೆಣ್ಮಗಳು ಹೆಚ್ಚಾಗಿ ಇವತ್ತು ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಓದುವಂಥವರು ಇವತ್ತು ವಿಷಯ ಹೆಣ್ಮಕ್ಳನ್ನ ಓದಿಸುವಂಥದ್ದು ಭಾಳ ಕಮ್ಮಿ. ಆದರೆ ಇತ್ತೀಚೆಗೆ ಇವತ್ತು ಭಾಳಷ್ಟು ಜನ ಗಂಡು ಗಂಡು ಹುಡುಗರಿಗಿಂತ ಹೆಚ್ಚಾಗಿ ಮುಸ್ಲಿಂ ಹೆಣ್ಮಕ್ಳು ಇವತ್ತು ಭಾಳಷ್ಟು ಇವತ್ತು ವಿದ್ಯಾವಂತರಾಗ್ತಾ ಇದ್ದಾರೆ. ಈಗ ಬಿ ಕಾಮಲ್ಲಿ ಕೂಡ ಎರಡನೇ ರ್ಯಾಂಕನ್ನು ಪಡೆದಿದ್ದಾರೆ. ಈಗ ಎಮ್ ಕಾಮಲ್ಲಿ ಸಹ ಇವತ್ತು ಒಳ್ಳೆಯ ಉತ್ತಮ ಮೂರನೇ ರ್ಯಾಂಕನ್ನು ಪಡೆದಿರ್ತಕ್ಕಂಥದ್ದು. ಅವರಿಗೆ ನನ್ನ ವೈಯಕ್ತಿಕ ಮತ್ತು ನಮ್ಮ ಚಿಂತಾಮಣಿ ಸಮಸ್ತ ಜನತೆಯ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅವರ ವಿಶೇಷವಾಗಿ ಅವರ ತಂದೆ ತಾಯಿಗಳಿಗೂ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಬೇಕಾಗತ್ತೆ. ಅವರು ಉನ್ನತ ವ್ಯಾಸಂಗಕ್ಕೆ ಮಗಳ ಮೇಲೆ ನಂಬಿಕೆ ಇಟ್ಕೊಂಡು ಉನ್ನತ ವ್ಯಾಸಂಗ ಮಾಡುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ರಲ್ಲ, ಅದಕ್ಕೂ ಅವರು ಅಭಿನಂದನರ್ಹ ಅಂತ ಹೇಳಿ ಅಂತ ಹೇಳಿ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳಿ ಇವತ್ತು ನಾನು ಹೇಳ್ತಾ, ಇದೇ ರೀತಿಯಾಗಿ ಹೆಚ್ಚಿನ ಒಂದು ಮಟ್ಟದಲ್ಲಿ ಮಕ್ಕಳು ವಿದ್ಯಾವಂತರಾಗಬೇಕು. ಈಗ ಮುಂದೆ ಏನು ಅಂತಕ್ಕಂಥ ಪ್ರಶ್ನೆ ಬರ್ತದೆ. ಹಲವಾರು ಸಂದರ್ಭದಲ್ಲಿ ಇವತ್ತು ಬಿ ಕಾಮ್ ಇರ್ಬೋದು, ಎಮ್ ಕಾಮ್ ಅಥವಾ ಬೇರೆ ಬೇರೆ ಸ್ನಾತಕೋತ್ತರ ಒಂದು ವಿದ್ಯಾಭ್ಯಾಸವನ್ನು ಮಾಡಿದಂಥವ್ರಿಗೆ ಮದುವೆ ಮಾಡಿದ ಮೇಲೆ ಮತ್ತೆ ಮನೇಲಿ ಕೂರುವಂಥ ಕೆಲಸ ಮಾಡಿದಾಗ ಇಷ್ಟೆಲ್ಲ ಪಾಪ ಅವರ ಒಂದು ಪ್ರತಿಭೆಗೆ ಯಾವುದೇ ರೀತಿ ಫಲ ಇಲ್ಲದೆ ಇರತಕ್ಕಂಥದ್ದಾಗತ್ತೆ. ಅದರಿಂದ ಇವತ್ತು ಅವರು ಮುಂದೆ ಉದ್ಯೋಗಗಳು ಸಿಗುವಂಥದ್ದು ಕಷ್ಟ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಆ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಅವರಲ್ಲಿರ್ತಕ್ಕಂಥ ಪ್ರತಿಭೆ ಅವಕಾಶ ಸಿಕ್ಕಿದ್ರೆ, ಅವರ ಮನೆಯಲ್ಲಿ ಅವರ ತಂದೆ ತಾಯಿಗಳು ಒಪ್ಪಿದ್ರೆ ಅವರು ಏನು ಪಿ ಎಚ್ ಡಿ ಮಾಡ್ತಕ್ಕಂಥದ್ದಕ್ಕೂ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಕಾರಣಕ್ಕಾಗಿ ಇವತ್ತು ನಾವು ಈ ರೀತಿ ಉನ್ನತ ವ್ಯಾಸಂಗ ಮಾಡಿರ್ತಕ್ಕಂಥ ಅವರಿಗೆ ಉದ್ಯೋಗ ಅವಕಾಶಗಳು ಲಭಿಸಬೇಕಾದ್ರೆ ಇವತ್ತು ನಾವು ಕೈಗಾರಿಕೆಗಳನ್ನು ತರ್ತಕ್ಕಂಥದ್ದು ಭಾಳ ಅತ್ಯವಶ್ಯಕ ಅಂತಕ್ಕಂಥದ್ದು. ಇವತ್ತು ಎಮ್ ಕಾಮ್ ಮಾಡಿರ್ತಕ್ಕಂಥವ್ರಿಗೆ ದೊಡ್ಡ ದೊಡ್ಡ ಕೈಗಾರಿಕೆಗಳಲ್ಲಿ ಅಕೌಂಟಿಂಗ್ ಕೆಲಸ ಮತ್ತು ಬೇರೆ ಬೇರೆ ಅಡ್ಮಿನಿಸ್ಟ್ರೇಷನ್ ಕೆಲಸಗಳು ಮತ್ತು ಬೇರೆ ಬೇರೆ ಅದಕ್ಕೆ ಕಾಮರ್ಸಿಗೆ ಸಂಬಂಧಪಟ್ಟಂತೆ ಏನೇನು ಅವಕಾಶಗಳಿರ್ತಕ್ಕಂಥವು ಲಭ್ಯತೆ ಆಗ್ತಕ್ಕಂಥ ಅವಕಾಶಗಳಿರ್ತವೆ. ಆದರೆ ಇದಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡುವಂಥದ್ದು ಮಾಡ್ತಾಯಿದ್ದೀವಿ. ಈಗ ತಕ್ಷಣಕ್ಕೆ ನಾವು ಮಾಡುವಂಥದ್ದಕ್ಕೆ ಸಾಧ್ಯ ಇಲ್ಲದೆ ಇರ್ಬೋದು. ಇನ್ನು ಒಂದೆರಡು ವರ್ಷದಲ್ಲಾದರೂ ಖಂಡಿತ ಇದಕ್ಕೆ ಏನಾದರೂ ಒಂದು ಮಾರ್ಗೋಪಾಯ ನಾವು ಪ್ರಾರಂಭ ಆಗುವಂಥದ್ದು ಆಗಬೇಕು. ಎರಡು ವರ್ಷದಲ್ಲಿ ಕೈಗಾರಿಕೆಗಳು ಪ್ರಾರಂಭ ಆಗಬೇಕು. ಪ್ರಯತ್ನಗಳೆಲ್ಲ ಪ್ರಯತ್ನಗಳು ಈಗಾಗಲೇ ಮಾಡ್ತಾ ಇದ್ದೀವಿ. ಈಗ ಒಂದು ವರ್ಷ ಕಳೆದಿದೆ, ಹಲವಾರು ಪ್ರಯತ್ನಗಳು ಮಾಡಿದ್ದೀವಿ. ನಾವು ಇನ್ನು ಇನ್ನು ಕೈಗಾರಿಕೆಗಳು ತರುವಂಥದ್ದಕ್ಕೆ ಮುಂದಿನ ದಿವಸಗಳಲ್ಲಿ ನಾವೆಲ್ಲ ರೀತಿ ಒಂದು ಒತ್ತಡ ಹಾಕ್ತಾ ಇದ್ದೀವಿ. ಅದರಿಂದ ಈ ರೀತಿ ಮಕ್ಕಳು ವಿದ್ಯಾವಂತರಾದಂಥ ಸಂದರ್ಭದಲ್ಲಿ ಅವರಿಗೆ ಕೆಲಸ ಸಿಕ್ಕಿದಾಗ ಆ ಸಂಸಾರದಲ್ಲಿ ಒಂದು ಬದಲಾವಣೆ ಆಗುತ್ತೆ. ಆರ್ಥಿಕವಾಗಿ ಆ ಒಂದು ಮನೆಯ ಒಂದು ಬದಲಾವಣೆಯ ದಿಕ್ಕಿನಲ್ಲಿ ಸಾಗ್ತಕ್ಕಂಥದ್ದಾಗತ್ತೆ. ನಂತರ ಅವ್ರ ಮಕ್ಕಳು ಈ ರೀತಿಯಾಗಿ ಸಮಾಜದಲ್ಲಿ ಒಂದು ಪರಿವರ್ತನೆ ಆಗ್ತಕ್ಕಂಥ ಅವಕಾಶಗಳು ಹೆಚ್ಚಿದಾವೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ನಮ್ಮ ಆ ಭಾಗದ ಮುಖಂಡರು ಎಲ್ಲರೂ, ನಮ್ಮ ಕೌನ್ಸಿಲರ್ ಹರೀಶ್ ಆಗ್ಬೋದು, ಸಾದಿಕ್ ಅವರಾಗ್ಬೋದು, ಇನ್ನು ಇತರೆ ನಮ್ಮ ಸಮಿ ನಾಮನಿರ್ದೇಶಿತ ಸದಸ್ಯರಾಗಿರ್ತಕ್ಕಂಥ ಸಮಿ, ಅಕ್ಮಲ್ಲು, ನಾಗರಾಜು, ಸಿಕಂದರು, ತಬ್ರೇಜು, ಶಕಾಲ್ ಚಾಂದ್ ಶಕಾಲ್ ಚಾಂದು, ಜಮೀರು, ನಮ್ಮ ಏನೋ ಮೌಲಾ ಮೌಲಾ ರಹೀಮ್ ಸಾಬ್ ಕೂಲಿಂಗ್ ಗ್ಲಾಸ್ ಹಾಕೊಂಡು ಕೂತಿದ್ದ, ಏನೋ ಮೇಡಮ್ ಯಾವುದು
ನಮ್ಮ ಮಗ ಮಗ
ನಮ್ಮ ರಸೂಲ್ ಮಹಬೂಬ್ ಜಾನ್ ಮೇಡಮ್ ಅವರು, ಇವರೆಲ್ಲರೂ ಇವತ್ತು ಈಗ ಅವ್ರಿಗೆ ಸನ್ಮಾನ ಮಾಡಬೇಕು. ಮುನಾವರು ಕೂಡ ಬಂದಿದ್ದಾರೆ ವಿಶೇಷವಾಗಿ. ಅವ್ರಿಗೆ ಸನ್ಮಾನ ಮಾಡಬೇಕು, ಪ್ರೋತ್ಸಾಹ ಕೊಡಬೇಕು ಅಂದರು. ಇದು ಒಳ್ಳೆಯ ಒಂದು ಕೆಲಸ. ಮುಂದೆ ಘಟಿಕೋತ್ಸವ ಆಗುತ್ತೆ, ಕಾನ್ವೊಕೇಶನ್ ಆಗುತ್ತೆ. ಆಗ ಬಹುಶಃ ನಾನೇ ಇರ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಾನು ಗವರ್ನರ್ ಅವರು ಇರ್ತೀವಿ. ಅವತ್ತು ಅವರಿಗೆ ಅಲ್ಲಿ ವೇದಿಕೆಯಲ್ಲಿ ಕೂಡ ಅವರಿಗೆ ಚಿನ್ನದ ಪದಕ ಕೊಡುವಂಥದ್ದು ಇದ್ದಾಗ ಅವರಿಗೆ ಚಿನ್ನದ ಪದಕ ಕೊಡುವಂಥ ಸಂದರ್ಭದಲ್ಲಿ ಗವರ್ನರ್ ಅವ್ರ ಜೊತೆ ನಾನು ಇರ್ತೀನಿ. ಆದ್ದರಿಂದ ಒಂದು ಒಳ್ಳೆಯ ಒಂದು ಇದೊಂದು ಕಾರ್ಯ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇದೇ ರೀತಿ ಬೇರೆಯವ್ರಿಗೆ ಈ ನಮ್ಮ ಅಸ್ಮಾ ಅಫ್ರೀನ್ ಪ್ರೋತ್ಸಾಹ ಆಗಲಿ, ಬೇರೆ ಮುಸ್ಲಿಮಾನ್ ಸಮುದಾಯದಲ್ಲಿ ಇರ್ತಕ್ಕಂಥ ಬೇರೆ ಹೆಣ್ಮಕ್ಳು ಇರ್ಬೋದು, ಬರೀ ಹೆಣ್ಮಕ್ಳೇ ಅಲ್ಲ, ಗಂಡು ಹುಡುಗರು ಓದಬೇಕು. ಏನು ಮನ್ಸೂರ್, ಗಂಡು ಹುಡುಗರು ಓದಿದ್ರೇ ನಾಳೆ ಬೆಳಗ್ಗೆ ಈ ರೀತಿ ಹೆಚ್ಚು ಓದಿರ್ತಕ್ಕಂಥ ಹೆಣ್ಮಕ್ಳಿಗೆ ವಿದ್ಯಾವಂತ ಹುಡುಗರು ಮದುವೆ ಆಗಲಿಕ್ಕೆ ಅವಕಾಶ ಆಗುತ್ತೆ. ಯಾವಾಗ ಗಂಡು ಹುಡುಗರು ಓದಲಿಲ್ಲ ಅಂದರೆ ಇಂಥ ಮಕ್ಕಳು ಹೆಣ್ಮಕ್ಳು ಓದಿದಾಗ ನಾಳೆ ಅವರಿಗೆ ಒಳ್ಳೆಯ ವರ ಸಿಕ್ಕೋದಿಲ್ಲ. ನಾಳೆ ಬೆಳಗ್ಗೆ ಅವ್ರು ಓದಿರುವಂಥದ್ದಕ್ಕೆ ಮತ್ತೊಂದಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥ ಆಲೋಚನೆ ಇರ್ತಕ್ಕಂಥವ್ರು ಸಿಗದೇ ಇರುವಂಥ ಸಮಸ್ಯೆ ಆಗುತ್ತೆ. ಅದರಿಂದ ನೀವೆಲ್ಲ ಏನು ನಮ್ಮ ಮುಖಂಡರುಗಳಿದ್ದೀರಾ, ನೀವು ಮಕ್ಕಳನ್ನು ಗಂಡು ಹುಡುಗರನ್ನ ಓದಿಸೋದಕ್ಕೆ ನೀವು ಹೆಚ್ಚು ಇದು ಮಾಡಬೇಕು. ಹೆಣ್ಮಕ್ಳು ಅವರೇ ಓದ್ತಾ ಇದ್ದಾರೆ, ನೀವು ಯಾರು ಹೇಳ್ಕೊ ಹೇಳೋಷ್ಟಿಲ್ಲ ಈಗ. ಅದರಿಂದ ಈ ರೀತಿ ಬದಲಾವಣೆ ಆಗಬೇಕು ಸಮಾಜದಲ್ಲಿ ಅಂತಕ್ಕಂಥ ಮಾತು ಹೇಳಲಿಕ್ಕೆ ಬಯಸ್ತೇನೆ.